ಈಗಾಗಲೇ ಪ್ರಚಾರ ಆರಂಭವಾಗಿದೆ, ಲೋಕಸಭೆ ಚುನಾವಣೆ ಪ್ರಚಾರ. ಆದರೆ ಬಂಡಾಯ ಮಾತ್ರ ಸದ್ಯಕ್ಕೆ ತಣ್ಣಗಾಗ್ತಾ ಇಲ್ಲ. ಅದರಲ್ಲೂ ಕೂಡ ಕೊಪ್ಪಳದ ಬಂಡಾಯ ಸಾಕಷ್ಟು ದೊಡ್ಡದಾಗ್ತಾ ಇದೆ. ಕೊಪ್ಪಳದಲ್ಲಿ ಕಡಿಮೆಯಾಗದ Congress ಬಣ ತಿಕ್ಕಾಟ. Iqbal Ansari ವಿರುದ್ಧ ತಿರುಗಿಬಿದ್ದ MLC Srinath ಈಗ ಸಿಟ್ಟಾಗಿದ್ದಾರೆ. ಶ್ರೀನಾಥ್ ಅವರು ಇವತ್ತು ಸಭೆ ಮಾಡ್ತಾ ಇದ್ದಾರೆ. ಗಂಗಾವತಿಯಲ್ಲಿ ಪ್ರತ್ಯೇಕವಾದಂತಹ ಸಭೆ ಕರೆದ MLC Srinath, ಈಗಾಗಲೇ ಪೂರ್ವಭಾವಿ ಸಭೆ ಕರೆದಿರುವಂತ ಶ್ರೀನಾಥ್ ಅವರು ತಮ್ಮ ಬೆಂಬಲಿಗರನ್ನ ಕರೆದು ಮಾತನಾಡ್ತಾ ಇದ್ದಾರೆ. ಈಗಾಗಲೇ ಏಪ್ರಿಲ್ ಮೂರರಂದು ಸಭೆ ನಡೆಸಿರುವಂತಹ Iqbal Ansari Ansari ಸಭೆಗೆ ಗೈರಾಗಿದ್ದಂತ Congress ನ ಕೆಲ ಮುಖಂಡರು ಈಗ ಅನ್ಸಾರಿಗೆ ಸೆಡ್ ಹೊಡೆದು ಈಗ ಅನ್ಸಾರಿ ಅವರಿಗೆ ಸೆಡ್ ಹೊಡೆದು ಇಂದು MLC Srinath ಒಂದು ಸಭೆಯನ್ನ ಮಾಡ್ತಾ ಇದ್ದಾರೆ. ಇಂದಿನ ಸಭೆಗೆ ಯಾರೂ ಹೋಗದಂತೆ ಎಚ್ಚರಿಕೆ ಕೊಟ್ಟಿದ್ದಾರೆ Iqbal Ansari ಅವರು. ಅದೇ ಕಾರಣಕ್ಕೂ ಕೂಡ ಶ್ರೀನಾಥ್ ಅವರು ಕರೆದಿರುವಂತಹ ಸಭೆಗೆ ಹೋಗಬಾರ್ದು ಅಂತ ಹೇಳ್ತಿದ್ದಾರೆ. ಆದ್ರೆ ಇಕ್ಬಾಲ್ ಮಾತು ಧಿಕ್ಕರಿಸಿ ವಿರೋಧಿಗಳಿಂದ ಈಗ ಸಭೆ ಆಗ್ತಾ ಇದೆ. ಒಟ್ಟಿನಲ್ಲಿ ಈಗಾಗಲೇ ಕೊಪ್ಪಳದಲ್ಲಿ ಸಾಕಷ್ಟು ಬಣ ತಿಕ್ಕಾಟ ತುಂಬಾ ಜೋರಾಗ್ತಾ ಇದೆ. Iqbal Ansari ಅವರನ್ನ ಕರೆದು ಮಾತಾಡಿಸಲಾಗಿತ್ತು. ಇನ್ಫ್ಯಾಕ್ಟ್ ಮುಖ್ಯಮಂತ್ರಿಗಳೇ ಅವರನ್ನ ಕರೆದು ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಕೂಡ ಇದ್ರು, ಜೊತೆಗೆ ಇನ್ನಿತರ ನಾಯಕರು ಕೂಡ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಈಗ ಮತ್ತೆ ಶ್ರೀನಾಥ್, MLC Srinath ಏನಿದ್ದಾರೆ ಅವರು ಸಿಟ್ಟಾಗಿದ್ದಾರೆ. ಕಳೆದ ಬಾರಿಯ ಒಂದು ಸಭೆ ಏನಾಗಿತ್ತು, ಆ ಸಭೆಯಲ್ಲಿ ಸಾಕಷ್ಟು ಅಸಮಾಧಾನವನ್ನು ಹೊರಹಾಕಲಾಗಿತ್ತು. ಈಗ ಮತ್ತೆ Iqbal Ansari ಅವರು ಸಭೆಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. MLC Srinath ಕರೆದಿರುವಂಥ ಸಭೆಗೆ ಯಾರು ಹೋಗಬಾರ್ದು ಅಂತ. ಇಷ್ಟಕ್ಕೂ ಯಾಕೆ ಇವರೆಲ್ಲ ಅಸಮಾಧಾನ ಆಗಿದ್ದಾರೆ? ಈ ಬಗ್ಗೆ ಇನ್ನು Congress ಪಕ್ಷ ಸಾಕಷ್ಟು ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಇಲ್ಲಾಂದ್ರೆ ಸಾಕಷ್ಟು ಸಮಸ್ಯೆ ಆಗುವಂಥ, ಮುಂದಿನ ದಿನಗಳಲ್ಲಿ ಚುನಾವಣೆ ಮೇಲೆ ಪ್ರಭಾವ ಬೀರುವಂಥ ಸಾಧ್ಯತೆ ಇದೆ.